ನಮಸ್ತೆ, Shree YouTube ಚಾನಲ್ಗೆ ಸ್ವಾಗತ. ಇಂಡೋರ್ ಪ್ಲಾಂಟನ್ನು ಇಡಲಿಕ್ಕೆ ಯಾವ ರೀತಿ ಸ್ಟ್ಯಾಂಡನ್ನು ತಗೊಂಡೆ, ಹಾಗೆಯೇ ಯಾವ ರೀತಿ ಪಾಟನ್ನು ತಗೊಂಡೆ, ಎಲ್ಲಿ ತಗೊಂಡೆ ಅಂತ ಎಲ್ಲವನ್ನು ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪತ್ತೆ. ನಾನು ಯಾವೆಲ್ಲ ಗಿಡಗಳನ್ನೆಲ್ಲ ಇಂಡೋರಲ್ಲಿ ಇಟ್ಟಿದ್ದೀನಿ ಅಂತ ನೋಡ್ತಾ ಹೋಗೋಣ. ಯಾವುದು ಹೂ ಬಿಡದೇ ಇರುವಂಥ ಗಿಡ ಇದೆಯೋ ಅವೆಲ್ಲ, ಅಂದರೆ ಚೆನ್ನಾಗಿ ಕಾಣೋವಂಥ ಗಿಡಗಳನ್ನೆಲ್ಲ ನಾನು ಸಿಟೌಟಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಾನು ಪಾಟನ್ನು ತರಿಸಿದ್ದೀನಿ. ಇದು ಪಾಟ್ ಬಾಕ್ಸು. ಇಷ್ಟು ಸಣ್ಣ ಬಾಕ್ಸಲ್ಲಿ ಹತ್ತು ಪಾಟ್ ಇದೆಯಾ ಅಂತ ಅನಿಸಿತ್ತು, ಆದರೆ ಹತ್ತು ಪಾಟ್ ಇತ್ತು. ಹತ್ತು ಪಾಟು ಒಂದೇ ಸಲ ನಾನು ತಗೊಂಡೆ. ಹತ್ತು ಪಾಟು ಹತ್ತು ಪ್ಲೇಟು ಇತ್ತು. ಈ ರೀತಿ ಹೋಲ್ಗಳನ್ನೆಲ್ಲ ಮಾಡೋ ಅವಶ್ಯ ಇರಲ್ಲ, ಹೋಲು ಇರುತ್ತೆ ಅದಕ್ಕೆ. ಪ್ಲಾಂಟಿಗೆ ಚೆನ್ನಾಗಿರೋ ಪಾಟ್ ಬೇಕು ಅಂತ ಈ ರೀತಿ ಪಾಟನ್ನು ತಗೊಂಡೆ. ಇನ್ನೂ ಒಳ್ಳೊಳ್ಳೆದೆಲ್ಲ ಇರುತ್ತೆ, ಆದರೆ ನಾನು ಮೀಡಿಯಮ್ ಆಗಿದೆ, ಇದು ಚೆನ್ನಾಗಿದೆ, ಪರವಾಗಿಲ್ಲ. ನೋಡಿ, ಇಲ್ಲಿ ಏನು ತಂದಿದ್ದಾರೆ ಅಂತ ಗೆಸ್ಟ್ ಬಂದೇ ಬಿಟ್ಟರು ನೋಡಲಿಕ್ಕೆ. ಡೈಲಿ ಬರ್ತದೆ ನಮ್ಮ ಮನೆಗೆ. ಅಕ್ಕಿ ಹಾಕ್ತೀವಿ, ಅಕ್ಕಿ ತಿನ್ಕೊಂಡು ಹೋಗ್ತದೆ. ತುಂಬ ಖುಷಿಯಾಗತ್ತೆ ನೋಡಲಿಕ್ಕೆ. ಇದು ಸ್ಟ್ಯಾಂಡು. ಸ್ಟ್ಯಾಂಡು ಒಳ್ಳೆ ಸ್ಟ್ರೆಂತ್ ಆಗಿದೆ, ತುಂಬ ಚೆನ್ನಾಗಿದೆ. ಸ್ಟ್ಯಾಂಡ್ ಹೀಗಿದೆ. ಒಂದೊಂದು ಕಡೆ ಸ್ಟ್ಯಾಂಡಲ್ಲಿ ಸ್ವಲ್ಪ ಲೆಂತ್ ಜಾಸ್ತಿ ಇದೆ, ಅಲ್ಲಿ ನಾವು ದೊಡ್ಡ ಗಿಡವನ್ನು ಇಡಬೇಕು. ಹೀಗೆ ಗಿಡವನ್ನು ಇಡಬೇಕಾದ್ರೆ ಸಣ್ಣ ಪಾಟಲ್ಲಿ ಬೇರೆ ಗಿಡವನ್ನು ಮಾಡಿ, ಆ ನಂತರ ಸ್ವಲ್ಪ ಚೆನ್ನಾಗಿ ಬಂದ ಮೇಲೆ, ಗಿಡ ಚೆನ್ನಾಗಿ ಬಂದ ಮೇಲೆ ಸ್ವಲ್ಪ ಈ ರೀತಿ ಪಾಟಿಗೆ ಶಿಫ್ಟ್ ಮಾಡಬೇಕು. ಹಾಗೆಯೇ ಸ್ವಲ್ಪ ಲೈಟ್ ವೇಟ್ ಪಾಟಿಂಗ್ ಮಿಕ್ಸನ್ನೇ ಹಾಕಬೇಕು. ಈ ರೀತಿ ಸ್ಟ್ಯಾಂಡ್ಗಳನ್ನು ಮನೆಯ ಒಳಗಡೆನೂ ಇಡಬಹುದು, ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಎರಡು ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ. ಒಂದು ಸ್ಟ್ಯಾಂಡನ್ನು ಫಸ್ಟ್ ತೊಗೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತು ಮತ್ತು ಗಟ್ಟಿ ಇದೆ ಅನ್ನಿಸ್ತು. ಅದಕ್ಕಾಗಿ ಮತ್ತೊಂದು ಸ್ಟ್ಯಾಂಡನ್ನು ತೊಗೊಂಡೆ. ಮತ್ತೊಂದು ಸ್ಟ್ಯಾಂಡಲ್ಲಿ ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಹತ್ತೇ ಪಾಟ್ ಇರೋದ್ರಿಂದ ಪಾಟ್ ಕಡಿಮೆ ಬಿತ್ತು, ಅದಕ್ಕೆ ನಾನು ಇರುವಂಥ ಪಾಟನ್ನೇ ಇಟ್ಕೊಂಡಿದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ತುಂಬ ಗಾರ್ಡನಿಂಗ್ ವಿಡಿಯೋಸನ್ನು ಹಾಕಿದ್ದೀನಿ. ಹಾಗೆಯೇ ನಮ್ಮ ಮನೆಯ ಗಾರ್ಡನ್ ಯಾವ ರೀತಿ ಇದೆ ಅಂತಾನು ಹಾಕಿದ್ದೀನಿ. ಯಾರಾದರೂ ಇಷ್ಟ ಇದ್ದವರು ನೋಡಿ. ತುಂಬ ಜನ ಗಿಡವನ್ನು ಕಳಿಸ್ಕೊಡ್ತೀರಾ ಅಂತ ಕೇಳ್ತಾರೆ. ಆದ್ದರಿಂದ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಇಲ್ಲಿ ಹಾಕಿದರೆ ಆದಷ್ಟು ನಾನು ಗಿಡವನ್ನು ಕಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ನಾನು ಈ ಸ್ಟ್ಯಾಂಡು ಮತ್ತು ಪಾಟನ್ನು ಫ್ಲಿಪ್ಕಾರ್ಟಲ್ಲಿ ತಗೊಂಡೆ. ಒಂದು ಸ್ಟ್ಯಾಂಡಿಗೆ ಸೆವೆನ್ ಹಂಡ್ರೆಡ್ ರುಪೀಸು, ಹಾಗೆಯೇ ಒಂದು ಪಾಟ್ ಮತ್ತು ಪ್ಲೇಟಿಂದ ಸೆವೆಂಟಿ ರುಪೀಸು. ಯಾರಿಗಾದರೂ ಬೇಕಾದಲ್ಲಿ ನಾನು ವಿಡಿಯೋದ ಎಂಡಲ್ಲಿ ಲಿಂಕ್ ಹಾಕ್ತೀನಿ, ತಗೊಳ್ಳಿ.
ಇದು ಹೈಬ್ರಿಡ್ ಎಂಥೋರಿಯಮು. ಈ ಗಿಡವನ್ನು ಇಡಲಿಕ್ಕೆ ತುಂಬ ಚೆನ್ನಾಗುತ್ತೆ ಈ ಸ್ಟ್ಯಾಂಡ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚೆಚ್ಚು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ಇಂತಹ ವಿಡಿಯೋವನ್ನು ತರಲಿಕ್ಕೆ ಒಂದು ರೀತಿ ಖುಷಿ ಕೊಡುತ್ತೆ. ಹೀಗೆ ಗಿಡವನ್ನು ಬೆಳೆಸ್ತಾ ಎಲ್ಲರೂ ಖುಷಿಯಾಗಿರೋಣ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.